ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವದ ಸಿಹಿ ಹೆಚ್ಚಿಸಿದ ಹೋಳಿಗೆ ಊಟ. ಸರ್ವಧರ್ಮೀಯರ ಸೌಹಾರ್ದತೆಯ ಹಿರೇಮಠದ ದಸರಾ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗುತ್ತಿದೆ. ದಿನನಿತ್ಯ ಶ್ರೀ ಮಠದಲ್ಲಿ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನ ನಂತರ ಶ್ರೀಮಠದಲ್ಲಿ ರುಚಿಯಾದ ಭಕ್ತರಿಗೆ ಹೋಳಿಗೆಯ ಊಟ. ಹೋಳಿಗೆ ಎಂದಾಕ್ಷಣ ಎಲ್ಲರ ಕಿವಿ ನೆಟ್ಟಗಾಗುತ್ತದೆ. ಸಿಹಿ ಸಿಹಿಯಾದ ಹೋಳಿಗೆ ಸಿಹಿ ಪ್ರಿಯರ ಗಂತು ಈ ಹಿರೇಮಠದಲ್ಲಿ ಹನ್ನೊಂದು ದಿನಗಳ ಕಾಲ ಭಕ್ತರಿಗೆ ರುಚಿಯಾದ ಹೋಳಿಗೆ ಪ್ರಸಾದ. ಈ ಭಾಗದ ಸಾಂಪ್ರದಾಯಿಕ ಸಿಹಿ ತಿನಿಸು ಇದಾಗಿದ್ದು, ಬಾಯಲ್ಲಿಟ್ಟರೆ ಕರಗುವ ಈ ಹೋಳಿಗೆ ಯಾರಿಗೆ ತಾನ ಇಷ್ಟವಿಲ್ಲ ಹೇಳಿ? ಸಿಹಿ ಸಿಹಿಯಾದ ಹೂರಣವನ್ನು ಬಾಯಲ್ಲಿಟ್ಟರೆ ತಿನ್ನುತ್ತಿದ್ದರೆ ಅದರ ರುಚಿಯೇ ಬೇರೆ. ಅದೇ ಹಿರೇಮಠದ ಈ ದಸರಾ ಹಬ್ಬದ ಉತ್ಸವದ ಶ್ರೀ ಹೋಳಿಗೆ ಊಟ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ. ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕೆನ್ನುವ ಮನಸ್ಸು ಆಗತ್ತೆ. ಅನ್ನ ಅರಿವು ಅಕ್ಷರ ದಾಸೋಹಕ್ಕೆ ಹೆಸರುವಾಸಿಯಾಗಿರುವ ಹಿರೇಮಠದ ಗುರುಶಾಂತೇಶ್ವರ ಹಿರೇಮಠ ಜಿಲ್ಲೆಯ ವಿವಿಧ ಮೂಲೆ ಮೂಲೆಗಳಲ್ಲಿಯೂ ಅಪಾರ ಭಕ್ತರನ್ನು ಹೊಂದಿದೆ. ಒಂದೇ ಗಾತ್ರದ ಉಂಡೆಗಳನ್ನು ಮಾಡಿ ಕನಕದ ಒಳಗೆ ಹೂರಣ ತುಂಬಿ ಅದನ್ನು ಲಟ್ಟಿಸಿ ತವಾ ಮೇಲೆ ಬಿಸಿ ಮಾಡಿ ಎರಡು ಕಡೆ ತುಪ್ಪ ಸವರಿ ಬೇಯಿಸಿ ಬಿಸಿ ಬಿಸಿಯಾದ ಹೋಳಿಗೆ ಊಟ ಭಕ್ತರಿಗೆ ಬಡಿಸುತ್ತಿದ್ದಾರೆ. ಹಳ್ಳದ ಕೇರಿಯ ಹಾಗೂ ಸುತ್ತಲಿನ ಹೋಳಿಗೆಯ ಊಟ ಸೇವೆ ಸಲ್ಲಿಸುತ್ತಿರುವ ಮಹಿಳೆಯರು ಭಕ್ತಿಯ ಶಕ್ತಿಗೆ ಮಿತಿಯಿಲ್ಲವೆಂದು ಸಾರುತ್ತಿದೆ. ಭಕ್ತರಿಗೆ ದಿನಕ್ಕೆ ಐವತ್ತು ಕೆಜಿಯ ಹೋಳಿಗೆ ಊಟ ಸೇವೆ. ಹಿರೇಮಠದ ಹೋಳಿಗೆಯ ಸಿಹಿ ಬಾಯಿ ರುಚಿಸಿದೆ. ಇದೇ ವೇಳೆ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಬಾಯವ್ವ ಮಗದುಮ್ ಹಾಗೂ ಸಂಗಡಿಗರು ಮಾತನಾಡಿ. ರಾಮಗೌಡ್ ಪಾಟೀಲ್, Prajarajya Kannada News, Hiremath, Hukkeri.
ಎಲ್ಲಾರ್ಗು ನಮಸ್ಕಾರ ರೀ. ಭಾಳ ಅಂದ್ರೆ ಭಾಳ ಹೆಮ್ಮೆ ಅನ್ನಿಸ್ತೈತಿ, ಖುಷಿ ಅನ್ನಿಸ್ತೈತಿ ಮಠದ ಮಗಳಂತೆ ಹೇಳ್ಕೊರಾಕ. ಯಾಕಂದ್ರೆ ನಾವು ಸಣ್ಣವ್ರಿದ್ದಾಗಿಂದನೂ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳವ್ರ ಕೈಯಾಗ ಬೆಳೆದೀವಿ. ಪ್ರತಿಯೊಂದು ಅವ್ರ ಆಶೀರ್ವಾದದಿಂದನ ಇವ್ ಇವತ್ತು ನನ್ನ ಎಷ್ಟು ಗುರುತು ಹಿಡಿತಾರ ಪ್ರತಿಯೊಂದು. ಇವತ್ತು ನಾವು ದೇವಿ ದರ್ಶನಕ್ಕೆ ಮತ್ತು ಅಪ್ಪಾರ ದರ್ಶನಕ್ಕೆ ಬಂದಿದ್ವಿ.
ದಿವ್ಸಾಲು ಎರಡು ಸಾವಿರ ಮಂದಿಗೆ ಹೋಳ್ಗೆ ಊಟ, ನಾವು ಮನಿಗೆ ಬಂದವರಿಗೆ ಅಥವಾ ಇನ್ನೊಬ್ರಿಗೆ ಕರೆದು ಊಟ ಮಾಡ್ಸಕನ ನಾವು ಹಿಂದ್ ಮುಂದೆ ನೋಡು ಜಮಾನದಾಗ ಅಜ್ಜಾರ್ ಪ್ರಸಾದಿಗೆ ಹೋಳ್ಗೆ ಎಲ್ಲರಿಗೂ ಎರಡು ಸಾವಿರ ಮಂದಿಗೆ ಐವತ್ತು ಕೆ ಜಿದ ಬ್ಯಾಳಿ ಆಗುವಷ್ಟು ಪ್ರತಿ ದಿವ್ಸಾನು ಇಲ್ಲಿ ಪ್ರಸಾದ ನಡೀತಿರ್ತೈತಿ. ಇದು ಬರೇ ನವರಾತ್ರಿದಾಗ ಅಂತಲ್ಲ, ಹಂಗ ಖಾಯಂ ಬಂದ್ರೂ ಇಲ್ಲಿ ದಾಸೋಗ ಇದ್ದೇ ಇರ್ತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಸೊ ಅಜ್ಜಾರ ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಇರ್ಲಿ ಅಂತ ಕೇಳ್ಕೊಂತೀನಿ.
ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡೀತದೆ. ಜೊತೆಗೆ ವೈಭವ ಸರಿನೇ ಸರಿ. ಆದ್ರೆ ನಂದೊಂದೇನು ಅಂತಂದ್ರೆ ಅದು ಉತ್ತರ ಕರ್ನಾಟಕದ ವೈಭವ ಆಗ್ಬೇಕು. ನಮ್ಮ ಭಾಗದ ಯಾವುದೇ ಹಬ್ಬ ನಡೀತು ಅಂತಂದ್ರೆ ಅಲ್ಲಿ ಯಾವ ಊಟ ಆಗ್ಬೇಕಂದ್ರೆ ಹೋಳಿಗೆ ಊಟನೇ ಆಗ್ಬೇಕು. ಅದಕ್ಕೆ ಇವತ್ತು ದಸರಾ ಉತ್ಸವದಲ್ಲಿ ಸುಮಾರು ಹನ್ನೊಂದು ದಿನಗಳವರೆಗೆ ಹೋಳಿಗೆಯ ಊಟವನ್ನೇ ಶ್ರೀಮಠ ನೆರವೇರಿಸ್ತಾ ಇರುವುದು ಅಭಿಮಾನದ ಸಂಗತಿ. ಇವತ್ತು ನಮ್ಮೆಲ್ಲ ಸಂಪ್ರದಾಯಗಳು ಹೋಗ್ತಾ ಇದ್ದಾವೆ. ಕೇವಲ ಅವರು ಹೋಳಿಗೆ ಅಷ್ಟೇ ಮಾಡೋಲ್ಲ, ಹೋಳಿಗೆಯ ಮಾಡುವುದರ ಜೊತೆ ಜೊತೆಗೆ ಜಾನಪದವನ್ನು ಉಳಿಸುವ ಕೆಲಸವನ್ನ ನಮ್ಮ ತಾಯಂದಿರು ಮಾಡ್ತಾ ಇದ್ದಾರೆ. ಬಹುಶಃ ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರು ಅಂತಂದ್ರೆ ಸಂಜೆ ನಾಲ್ಕು ಐದು ಗಂಟೆವರೆಗೂ ಕೂಡ ಹೋಳಿಗೆಯನ್ನ ಮಾಡ್ತಾರೆ. ಸುಮಾರು ದಿನಾಲು ಎರಡು ಸಾವಿರಕ್ಕಿಂತ ಹೆಚ್ಚಿನ ಜನ ಇರ್ತಾರೆ. ಎಲ್ಲರೂ ಕೂಡ ವಿಶೇಷವಾಗಿ ಪಾಲ್ಗೊಂಡು ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ ಪ್ರವಚನವನ್ನ ಆ, ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ.
ಹೇಳಿ ನಾವು ವರ್ಷ ಪದ್ಧತಿ ಪ್ರಕಾರ ಮಾನವ ದಸ್ರಾಕ ಒಂಬತ್ತು ದಿವ್ಸ ಹೋಳ್ಗೆ ಸತತ ಕಾಲ ಮಾಡ್ತೇವೆ.
ಹಾಂ
ಹಿರಿ ಹಿರಿಮಠದಾಗ ಗುರುಶಾಂತಪ್ಪನ ಪಾದ ನಮಸ್ಕಾರ ಮಾಡಿ ಎಲ್ಲ ಸರ ಸಂತೋಷದಿಂದ ನಾವು ಹೋಳ್ಗೆ ಮಾಡ್ಕೇಸಿಂದ ಜನರಿಗೆ ಊಟ ಹಾಕ್ತಿರ್ತೇವೆ.
ಹಿರಿಮಠದಲ್ಲಿ ನವರಾತ್ರಿ ನವರಾತ್ರಿಯ ಒಂಬತ್ತು ದಿನಗಳ ಕಾರ್ಯಕ್ರಮವನ್ನು ಎಲ್ಲರೂ ವಿಜೃಂಭಣೆಯಿಂದ ಆರಂಭಿಸುತ್ತೇವೆ. ಹೋಳಿಗೆಯ ಕಾರ್ಯಕ್ರಮ ಒಂಬತ್ತು ದಿವಸ ದಾನಮ್ಮ ದೇವಿಯ ಪ್ರವಚನ. ಎಲ್ಲರೂ ಅಕ್ಕನ ಬಳಗದ ಗತೆಯಿಂದ ನಾವು ಎಲ್ಲರನ್ನು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬಂದು ಚೆನ್ನಾಗಿ ಹೋಳಿಗೆಯನ್ನು ಗುರುಶಾಂತೇಶ್ವರ ಮಠದಲ್ಲಿ ಎಲ್ಲ ಜನರಿಗೆ ಪರಂಪರೆಯ ಪರವಾಗಿ ಹೋಳಿಗೆ ಊಟವನ್ನು ಎಲ್ಲರಿಗೂ ನೀಡುತ್ತೇವೆ.
ಗುರುಶಾಂತಪ್ಪ.
ಹಾಂ
ಹುಕ್ಕೇರಿಯ ಹಿರೇಮಠದ ದಸರಾ ನೋಡಲು ಬಹಳ ವಿಜೃಂಭವಾಗಿರ್ತದೆ. ಇಲ್ಲಿ ಗುರುಗಳು ಅಪ್ಪನ ಮೇರೆಗೆ ಎಲ್ಲ ಅವ್ರಿಗೆ ದಾನಮ್ಮಗೆ ಹೋಳಿಗೆ ಅಂದ್ರೆ ಬಹಳ ಪ್ರೀತಿ. ಹೋಳ್ಗೆ ಪ್ರಸಾದ ನೈವೇದ್ಯ ಮಾಡ್ಬೇಕಂತ ಗುರುಗಳ ಇಚ್ಛೆ ಅದ. ನಾವು ಒಂಬತ್ತು ದಿನಗಳು ಎಲ್ಲ ಹೆಣ್ಮಕ್ಳು ಕೂಡಿ ಹೋಳ್ಗೆ ಸೇವೆಯನ್ನು ಮಾಡ್ತೇವೆ. ಪ್ರತಿಯೊಬ್ಬರು ರಾತ್ರಿ ಪ್ರಸಾದ ಏನು ಮಾಡ್ತೀವಿ, ಹೋಳ್ಗೆ ಅನ್ನ ಸಾರನ್ನು ಮಾಡ್ತೀವಿ. ಪ್ರತಿ ವರ್ಷ ನಡೀತದೆ, ಪ್ರತಿ ವರ್ಷ ಕಾರ್ಯಕ್ರಮ ಇರ್ತದೆ. ಪ್ರತಿ ವರ್ಷ ಅಗದಿ ಹುಕ್ಕೇರಿ ದಸರಾ ಅಂದ್ರೆ ಸೆಕೆಂಡ್ ಮೈಸೂರು ದಸರಾ ಇದ್ದಂಗೆ ಹುಕ್ಕೇರಿ ಕಾರ್ಯಕ್ರಮ ಅಷ್ಟು ಚಂದ.
ಈ ವರ್ಷನೂ ಮಧ್ಯಾಹ್ನ ಸಂಜೆಗೆ ಎಲ್ಲರಿಗೂ ಭಕ್ತರಿಗೆ ಹೋಳಿಗೆ ಊಟ ಕೊಡ್ತೀರಿ?
ಹಾಂ, ಮನ್ ಮಧ್ಯಾಹ್ನದಾಗ ಅನ್ನ ಸಾರು ಇರ್ತದೆ, ಸಂಜೆ ಮುಂದೆ ಹೋಳ್ಗೆ ಪ್ರಸಾದ ಊಟ ಇರ್ತದೆ. ನವರಾತ್ರಿ ದಿನ ಬಾ ದಶಮಿ ದಿವಸ ಎಲ್ಲರೂ ವಿಜೃಂಭಣೆ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡಿ ಗುರುಗಳ ಮೆರವಣಿಗೆ ಮಾಡಿ ವಿಜೃಂಭಣೆ ಆಚರಿಸ್ತಾರೆ.
ಹಳದಕೆರೆಯವರ ಗುರುಶಾಂತೇಶ್ವರ ಮಠದವರ ಹವನಾರ ಮಗದುಂಬರ ಪಾಲ್ಕಿವರಿ ಹಾಕದ ಹೊರು ಹಾಕದಾರದೆವು. ಅವರ ನಾವ ಕೂಡಿ ಒಂಬತ್ತು ದಿನದ ನಿತ್ಯ ಹೋಳ್ಗೆ ಊಟ ಮಾಡಾತವು. ನಿತ್ಯ ನಲ್ವತ್ತು ಕಿಲೋ, ಮೂವತ್ತೈದು ಕಿಲೋದಿಂದ ಹಿಡಿದು ನಲ್ವತ್ತು ಕಿಲೋ ತನಕ ಬ್ಯಾಳೆ ಹಾಕಿ ಹೋಳ್ಗೆ ಮಾಡಿ ಅಷ್ಟು ಪ್ರಸಾದ ಮಾಡಾಕತ್ತಾರು ಗುರುಶಾಂತೇಶ್ವರ. ಅವ್ರಿಗೆ ಹಿಂಗೆ ಎಲ್ಲರಿಗೂ ಆಯುಷ್ ಕೊಟ್ಟು ಇನ್ನೂ ಮಾಡುವಂಗೆ ಹಿಂಗೆ ಮ ಹಳದಕೇರಿ ಹೆಣ್ಮಕ್ಳು ಎಲ್ಲರೂ ಬರತ್ತಾರು. ಹಿಂಗೆ ಎಲ್ಲರಿಗೂ ಆಯುಷ್ ಕೊಟ್ಟು ಇನ್ನೂ ವರ್ಷ ವರ್ಷ ಇದು ಹಿಂಗೆ ಮಾಡಿಕೊಡ್ಲಿ ಅಂದ ಗುರುಶಾಂತೇಶ್ವರ.
ಹುಕ್ಕೇರಿ ಹಿರೇಮಠದಲ್ಲಿ ಹನ್ನೊಂದು ದಿನಗಳ ಕಾಲ ಈ ನವರಾತ್ರಿ ಉತ್ಸವ ಹಬ್ಬದ ನಿಮಿತ್ತ ಭಕ್ತರಿಗೆ ವಿಶೇಷವಾದ ಹೋಳಿಗೆ ಊಟ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಷಡಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಈ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣೋತ್ಸವ ಕಾರ್ಯಕ್ರಮ ಪ್ರತಿದಿನ ನಿತ್ಯ ಈ ಹಿರೇಮಠದಲ್ಲಿ ನಡೀತಾ ಇದ್ದು, ಈ ನಿಮಿತ್ತವಾಗಿ ಬರ್ತಕ್ಕಂಥ ಭಕ್ತರಿಗೆ ಹೋಳಿಗೆಯ ಸವಿ ಊಟ. ಈಗೇನು ಭಕ್ತರಿಗೆ ಈ ಇಲೆಕ್ಷನ್ ಅಂತೂ ಮುಗಿದಿದೆ, ಇನ್ನು ಈ ಪುರಾಣದ ಜೊತೆ ಹೋಳಿಗೆ ಊಟ ಸವಿಯಲು ಹಿರೇಮಠಕ್ಕೆ ಬನ್ನಿ. ರಾಮಗೌಡ ಪಾಟೀಲ್, Prajarajya Kannada News, ಹುಕ್ಕೇರಿ.